ಇನ್ನ ಬುದ್ಧಿ ಕಲ್ತಿಲ್ಲ, ಇಷ್ಟು ವಯಸ್ಸಾಗೋಯ್ತು ಆಗೋಯ್ತು, ಇನ್ನೊಂದು ಇನ್ನೊಂದು ಹತ್ತು ವರ್ಷ ಬದುಕ್ತೀಯನ ನೋಡಯ್ಯ. ನಿಮ್ಮ ಪಾಡಿಗೆ ನೀವಿದ್ರೆ ನಾನು ಯಾವುದೇ ಕಾರಣಕ್ಕೂ ಯಾವನ್ನೂ ಮಾತಾಡ್ಸಲ್ಲ. ಯಾವ ನನ್ನ ಸ್ವಲ್ಪ ವಾಸನೆ ಹೊಡಿತೋ ಹೇಳ್ತಿದ್ದೀನಿ, ನಿಮ್ ಗ್ರಾಚಾರ ಕೆಟ್ಟಿದೆ ಅಂತ ಅದಕ್ಕೆ ಹೇಳಿ ಮಾಡೋಣ ಅಂತಾನೆ ಕರೆದಿರೋದು, ಹೇಳಿ ಗ್ರಾಚಾರ ಬಿಡ್ಸೋಣ ಅಂತಾನೆ ಕರೆದಿರೋದು. ಯಾವ ನನ್ನ ನಾನು ಇರೋರು ಯಾವ ನನ್ನ ಬಲ ಬಿಚ್ಚಿದ್ರೆ ಹೇಳ್ತಿದ್ದೀನಿ ನಾನು. ಇನ್ನ ಬುದ್ಧಿ ಕಲ್ತಿಲ್ಲ, ಇಷ್ಟು ವಯಸ್ಸಾಗೋಯ್ತು ಆಗೋಯ್ತು, ಇನ್ನೊಂದು ಇನ್ನೊಂದು ಹತ್ತು ವರ್ಷ ಬದುಕ್ತೀಯನ ನೋಡಯ್ಯ. ನಿಮ್ಮ ಪಾಡಿಗೆ ನೀವಿದ್ರೆ ನಾನು ಯಾವುದೇ ಕಾರಣಕ್ಕೂ ಯಾವನ್ನೂ ಮಾತಾಡ್ಸಲ್ಲ. ಯಾವ ನನ್ನ ಸ್ವಲ್ಪ ವಾಸನೆ ಹೊಡಿತೋ ಹೇಳ್ತಿದ್ದೀನಿ, ನಿಮ್ ಗ್ರಾಚಾರ ಕೆಟ್ಟಿದೆ ಅಂತ ಅದಕ್ಕೆ ಹೇಳಿ ಮಾಡೋಣ ಅಂತಾನೆ ಕರೆದಿರೋದು, ಹೇಳಿ ಗ್ರಾಚಾರ ಬಿಡ್ಸೋಣ ಅಂತಾನೆ ಕರೆದಿರೋದು. ಯಾವ ನನ್ನ ನಾನು ಇರೋರು ಯಾವ ನನ್ನ ಬಲ ಬಿಚ್ಚಿದ್ರೆ ಹೇಳ್ತಿದ್ದೀನಿ ನಾನು.